Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ತೀನಿ. ತುಂಬಾ ಈಸಿ, ಮನೇಲಿ ಸಿಗುವಂತಹ ವಸ್ತುಗಳು. ಸೊ that ಇದು ನಿಮ್ಮ ಹೇರ್ ಫಾಲ್ನ ನಿಲ್ಲಿಸೋದಲ್ಲದೆ ಹೊಸ ಒಂದು ಕೂದಲ ರೀಗ್ರೋತ್ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಮನೇಲಿ ಸಿಗುವಂತಹ ವಸ್ತುಗಳು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ತುಂಬ ಈಸಿಯಾಗಿ ಕೂಡ ಪ್ರಿಪೇರ್ ಮಾಡ್ಕೋಬೋದು. ಈಗಾಗಲೇ ನಾನು ಅದನ್ನ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಯಾಕಂದರೆ ಶ್ರಾವಣ ಅಲ್ವಾ, ಸೊ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಹೂ ಕೊಡಿಸಿದ್ರು ನನ್ನ ಹಸ್ಬೆಂಡ್. ಹೂ ಕೂಡ ಮುಡ್ಕೊಂಡು ಟ್ರೆಡಿಷ್ನಲ್ ರೆಡಿಯಾಗಿ ಹೋಗಿದ್ದೀನಿ. ಹೋಗಿ ಬಂದೆ. ಸೊ ಬಂದುಬಿಟ್ಟು ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ರೇಷ್ಮೆ ಅಂತಹ ಒಂದು ಫಿನಿಶಿಂಗ್ ಸಿಕ್ಕಿದೆ. ಸೊ ಬನ್ನಿ, ಹಾಗಾದರೆ ಈ ಒಂದು ಬೆಸ್ಟ್ ರಿಸಲ್ಟ್ ಸಿಗಬೇಕು ಅಂದರೆ ಆ ಒಂದು ಹೇರ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೇಕು, ಏನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಕೋಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ರಿಸಲ್ಟ್ ಕೂಡ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ನೋಡ್ಕೊಂಬನ್ನಿ. ಈ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾವು ಒಂದು ಗ್ಲಾಸಷ್ಟು ಡ್ರಿಂಕಿಂಗ್ ವಾಟರ್ನ ಹಾಕೋಬೇಕು, ಫಿಲ್ಟರ್ ವಾಟರ್. ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು 2 ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಡೈಲಿ ಯೂಸ್ ಮಾಡುವಂತಹ ಟೀ ಪೌಡರ್. ಈ ಟೀ ಪೌಡರ್ ಸ್ವಲ್ಪ ಚೆನ್ನಾಗಿ ಕುದಿಬೇಕು, ನೀರಲ್ಲಿ ಚೆನ್ನಾಗಿ ಇದು ಬೆರ್ತ್ಕೊಂಡು ಹೋಗಬೇಕು. ಎಸ್, ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈಗ ಒಂದು ಅರ್ಧದಷ್ಟು ನೀರುಳ್ಳಿಯನ್ನು ಜಜ್ಜಿ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ನ ನೀರುಳ್ಳಿ, ಬೇಕಾದರೆ ಒಂದು ಫುಲ್ ನೀವು ಹಾಕ್ಕೋಬೋದು. ನಾನು ಒಂದು ಅರ್ಧದಷ್ಟು ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ನೀವು ನೋಡ್ತಾ ಇರ್ಬೋದು ಕುದೀತಾ ಇದೆ. ಎಸ್, ಈಗ ಇದೆಲ್ಲ ಚೆನ್ನಾಗಿ ಬೆರ್ತ್ಕೋಬೇಕು ನೀರಲ್ಲೇ. ಈಗ ಇದಕ್ಕೆ ನಾನು 2 ಸ್ಪೂನಷ್ಟು ಮೆಂತೆ ಕಾಳಿದ್ರೆ ಮೆಂತೆ ಕಾಳನ್ನ ಹಾಕೋಬೋದು, ಇಲ್ಲ ಮೆಂತೆ ಕಾಳಿನ ಪೌಡರ್ ಇದ್ದರೂ ಕೂಡ ಹಾಕೋಬಹುದು. ಟೋಟಲಿ ಇದಕ್ಕೆ 2 ಸ್ಪೂನಷ್ಟು ಮೆಂತೆಕಾಳು ಬೇಕು. ಚೆನ್ನಾಗಿ ಇದು ಕುದೀತಾ ಇದೆ. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಅಥವಾ ಒಂದು ಅರ್ಧ ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಇದು ಆಪ್ಷನಲ್. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ 2ರಿಂದ 3 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಲೀವ್ ಮೀ, ಇದು ತುಂಬ ಒಳ್ಳೆ ಹೇರ್ ಪ್ಯಾಕ್. ಇದು ಬಿಳಿ ಕೂದಲನ್ನು ಕೂಡ ಕಪ್ಪಾಗಿ ಟರ್ನ್ಔಟ್ ಮಾಡುತ್ತೆ. ಇದು ನ್ಯಾಚುರಲ್ ಹೇರ್ ಡೈ ಅಂತ ಅಪ್ರೂವ್ ಆಗಿದೆ. ಈಗ ಇದು ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬೆರ್ತ್ಕೊಂಬಿಡಬೇಕು, ಚೆನ್ನಾಗಿ ಕುದಿಬೇಕಿದೆಲ್ಲ. ಸೊ ಟೋಟಲಿ ರೆಡಿ ಆಗಿ ಹೋಯಿತು. ನೋಡಿ, ನೀವು ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ನಾನು ಮುಚ್ತಾ ಇದ್ದೀನಿ. ಈಗ ಈಗ ನೆಕ್ಸ್ಟ್ ಈಗ ಒಂದು 10 ನಿಮಿಷಗಳ ಕಾಲ ಇದು ಹಾಗೆ ಇದ್ಬಿಡಲಿ. ಲಿಡ್ನ ಕ್ಲೋಸ್ ಮಾಡ್ಕೊಂಡಾದಮೇಲೆ 10 ನಿಮಿಷಗಳ ಕಾಲ ಆದಮೇಲೆ ಇದನ್ನ ನಾನೀಗ ಫಿಲ್ಟರ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ತಣ್ಣಗಾದ ನಂತರ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಕೀಪ್ ಆನ್ ವಾಚಿಂಗ್, ಜೊತೆಲೇ ಇರಿ, ಎಲ್ಲೂ ಹೋಗಬೇಡಿ.
ಸೊ ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಅಷ್ಟೇ ಈಸಿಯಾಗಿ ಇದನ್ನ ಅಪ್ಲೈ ಕೂಡ ಮಾಡ್ಕೋಬಹುದು. ತುಂಬಾ ಈಸಿ ಕಣ್ರಿ, ಯಾವುದೇ ರೀತಿಯ ಜಂಜಾಟ ಇಲ್ಲ. ಸೊ ಬನ್ನಿ ಹಾಗಾದರೆ ಇದನ್ನ ಹಚ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬೇಡ.
ಸೊ welcome back. ಈಗ ಈ ಒಂದು ಹೇರ್ ಪ್ಯಾಕ್ನ ನಾನು ಹಚ್ಕೊಳ್ಳೋದಕ್ಕಿಂತಲೂ ಮುಂಚೆ ಕೂದಲನ್ನ ಚೆನ್ನಾಗಿ ನಾನು ಕೂಂಬ್ ಮಾಡ್ಕೊಳ್ತಾ ಇದ್ದೀನಿ. ಕೂಂಬ್ ಮಾಡ್ಕೊಳ್ಳಿದ್ದಾದ ನಂತರ ನಾನೀಗ ಇದನ್ನ ಹಚ್ಕೊಳ್ತೀನಿ. ಫ್ರೆಂಡ್ಸ್, ಇದನ್ನ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ತಾ ಹೋಗಿ. ಇದಕ್ಕೆ ನಾನು ಟೀ ಡಿಕಾಕ್ಷನ್ನ ಹಾಕ್ಕೊಂಡಿದ್ದೀನಿ. ಸೊ that tea decoction, ನೀರುಳ್ಳಿ, ಮೇಥಿ ಪೌಡರ್ ಇದೆಲ್ಲದರ ಕಾಂಬಿನೇಷನ್ ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಕೂದಲನ್ನ ಮ್ಯಾನೇಜಬಲ್ ಮಾಡುತ್ತೆ. ಸಿಕ್ಕುಗಟ್ಟಿರುವ ಕೂದಲು ಕೂಡ ನಿಮಗೆ ಮ್ಯಾನೇಜಬಲ್ ಆಗಿ ತುಂಬ ಒಂದು ಶೈನಿಂಗ್ ಹಾಗೂ ಲಸ್ಟ್ರಸ್ ಕೊಡುತ್ತೆ, ಕೂದಲು ನೈಸ್ ಆಗುತ್ತೆ. ಜೊತೆಯಲ್ಲಿ ಹೇರ್ ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ, ಕೂದಲು ಉದುರುವ ಸಮಸ್ಯೆ ಕೂಡ ನಿಂತು ಹೋಗುತ್ತೆ. ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ದರೂ ಕೂಡ ಅದು ಗಮನಾರ್ಹವಾಗಿ ಹೊರಟು ಹೋಗುತ್ತೆ. ಇದನ್ನ ವಾರಕ್ಕೆ 3 ಸಾರಿ ಹಚ್ಚಿ ಹೋಗ್ತಾ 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 ಒಂದು ತಿಂಗಳಾದ ನಂತರ ವಾರಕ್ಕೆ 2 ಸಾರಿ ಹಚ್ಚಿ, ಮತ್ತೆ ಒಂದು ತಿಂಗಳಾದ ನಂತರ ವಾರಕ್ಕೆ 1 ಸಾರಿ ಹಚ್ತಾ ಬನ್ನಿ. ಸೊ ಈ ರೀತಿ ನೀವು ಫಾಲೋಅಪ್ ಮಾಡ್ತಾ ಬಂದರೆ ಖಂಡಿತವಾಗಿಯೂ ನಿಮಗೆ ಜೀವಮಾನದಲ್ಲಿಯೂ ಕೂದಲು ಉದುರುವ ಸಮಸ್ಯೆ ಹೊರಟು ಹೋಗಿ ಬಿಳಿ ಕೂದಲಿನ ಸಮಸ್ಯೆ ಕೂಡ ಹೊರಟು ಹೋಗುತ್ತೆ. ಹಾಗೂ ನಿಮಗೆ ಯಾವುದೇ ರೀತಿಯ ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇರೋದೇ ಇಲ್ಲ. ಅಂದರೆ ಬುರುಡೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ದೂರ ಆಗುತ್ತೆ. ಯಾಕಂದರೆ ನೀರುಳ್ಳಿಯಲ್ಲಿ ಸಲ್ಫರ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಟೀ ಡಿಕಾಕ್ಷನ್ ಹಾಕ್ಕೊಂಡಿದ್ದೀವಿ, ಅದರಲ್ಲಿ ಆಬ್ವಿಯಸ್ಲಿ ಕೂದಲನ್ನ ಟರ್ನ್ಔಟ್ ಮಾಡುತ್ತೆ, ಗ್ರೇಯಿಂಗ್ ಪ್ರಾಬ್ಲಮ್ ಕೂಡ ದೂರ ಆಗುತ್ತೆ. ಸೊ ಇದಕ್ಕೆ ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ, ಕೂದಲಿಗೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಹಾಗೂ ನಾವು ಹಾಕ್ಕೊಂಡಿರುವಂತಹ ಇಂಗ್ರೀಡಿಯೆಂಟ್ ಕೂದಲಿನ ಬುರುಡೆಗೆ ಬೇಗನೆ ಸಕ್ಕಾಗುತ್ತೆ. ಡ್ಯಾಂಡ್ರಫ್ ಸಮಸ್ಯೆಯಿಂದ ಎಷ್ಟೋ ಪ್ರಾಬ್ಲಮ್ ಆಗಿರುತ್ತೆ, ಕೂದಲು ಉದುರುವ ಸಮಸ್ಯೆ ಕೂಡ ತುಂಬ ಜಾಸ್ತಿ ಆಗುತ್ತೆ because of dandruff. ಈ ಒಂದು ಹೇರ್ ಪ್ಯಾಕಿಂದ ನಿಮಗೆ ಎಲ್ಲ ಸಮಸ್ಯೆ ದೂರ ಆಗುತ್ತೆ. ಎಷ್ಟೋ ಜನ ವ್ಯಕ್ತಿಗಳಲ್ಲಿ ಡ್ಯಾಂಡ್ರಫಿಂದ ಮುಖದ ಮೇಲಿರುವಂತಹ ಮೊಡವೆ ಕೂಡ ತುಂಬ ಜಾಸ್ತಿ ನಮಗೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಈ ಹೇರ್ ಪ್ಯಾಕ್ನಿಂದ ನಮಗೆ ಮೊಡವೆಗಳ ಸಮಸ್ಯೆ ಕೂಡ ದೂರ ಆಗುತ್ತೆ, ಯಾಕಂದರೆ ಡ್ಯಾಂಡ್ರಫ್ ಸಮಸ್ಯೆ ಇರೋದಿಲ್ಲ. ನಾನು ಹೇಳಿರೋ ಹಾಗೆ ನೀವು ಫಾಲೋಅಪ್ ಮಾಡಿದರೆ ಫ್ರೆಂಡ್ಸ್, ನಿಮಗೆ ಖಂಡಿತವಾಗಿಯೂ ಹೇರ್ ಅಂದರೆ ಕೂದಲಿನ ಬುರುಡೆಯಿಂದ ಹಿಡಿದು ಕೂದಲಿನ ತುದಿಯ ತನಕ ಯಾವುದೇ ರೀತಿಯ ಸಮಸ್ಯೆ ಆಗೋದೇ ಇಲ್ಲ. ಈ ರೀತಿ ನಾನು ಲೈಟಾಗಿ ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ಕೂದಲು ಎಲ್ಲಿ ಬಿಳೆ ಕೂದಲು ಇರ್ತವೋ ಹೇರ್ ಲೈನ್ಸಲ್ಲಿ ಕೂದಲು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ, ಆ ಒಂದು ಜಾಗದಲ್ಲಿ ನೀವು ತುಂಬಾ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ. ಕೂದಲಿನ ಬುರುಡೆಗೂ ಕೂಡ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ, ಸೊ that ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ ಫ್ರೆಂಡ್ಸ್.
ಇದನ್ನು 1ರಿಂದ 1.5 ಗಂಟೆ ಹಾಗೆ ಬಿಟ್ಕೊಂಬಿಡಿ, ಸೊ that ನಿಮಗೆ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ರಾತ್ರಿಯೆಲ್ಲ ಬಿಟ್ಕೋಬೇಕಾ? ನೋ, ಇಡೀ ರಾತ್ರಿ ಬಿಟ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. 1ರಿಂದ 1.5 ಗಂಟೆ ಬಿಟ್ಕೊಂಡ್ರೆ ಸಾಕೇ ಸಾಕು. ಈಗ ನಾನು ಹಚ್ಕೊಂಡಿದ್ದಾಯಿತು. ನಾನೀಗ ಕ್ಲಿಪ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ವಾರ್ಮ್ ವಾಟರಲ್ಲಿ ಡೈಲ್ಯೂಟ್ ಮೈಲ್ಡ್ ಶ್ಯಾಂಪು ಅಲ್ಲಿ ನೀವು ಇದನ್ನ ವಾಶ್ ಆಫ್ ಮಾಡ್ಕೊಳ್ಳಿ. 11 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಂದ ಹಿಡಿದು ನೀವು ಅಪ್ ಟು ವಯಸ್ಸಾದ ಸೀನಿಯರ್ ಸಿಟಿಸನ್ಸ್ ತನಕ ಪ್ರತಿಯೊಬ್ಬರು ಹಚ್ಕೋಬೋದು. ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಪ್ರತಿಯೊಬ್ಬರು ಹಚ್ಕೋಬೋದು. ಸೊ ಎಂಜಾಯ್ ಮಾಡಿ, ಇವತ್ತು ಇದನ್ನ ಟ್ರೈ ಮಾಡಿ ಅಂತ ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ.
ಎಸ್, ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಎಲ್ಲಿ ನಿಮಗೆ ವೈಟ್ ಹೇರ್ಸ್ ಪ್ರಾಬ್ಲಮ್ ಇದೆಯೋ ಅಲ್ಲಿ ನೀವು ಜಾಸ್ತಿ ಸ್ವಲ್ಪ ಪ್ರಾಮಿನೆನ್ಸ್ ಕೊಡಬೇಕು. ಇದು ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ ಅಂತ ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ. ಆ ಡ್ಯಾಂಡ್ರಫ್ ದೂರ ಮಾಡಿಕೊಂಡು ಅದನ್ನ ಆಗುವಂತಹ ಪ್ರಾಬ್ಲಮ್ಸ್ ಎಲ್ಲ ನೀವು ಸಾಲ್ವ್ ಮಾಡ್ಕೋಬಹುದು. ಹಾಗೂ ಬಿಳಿ ಕೂದಲಿನ ಪ್ರಾಬ್ಲಮ್ ಕೂಡ ಸಾಲ್ವ್ ಮಾಡ್ಕೋಬಹುದು. ಕೂದಲು ಉದುರೋದನ್ನ ಕಡಿಮೆ ಮಾಡ್ಕೋಬಹುದು. ಹಾಗೂ ಹೊಸ ಕೂದಲು ಬೆಳವಣಿಗೆಗೂ ಕೂಡ ಇದು ತುಂಬಾ ಸಹಾಯಕಾರಿಯಾಗುತ್ತೆ. ಈಗ 1ರಿಂದ 1.5 ಗಂಟೆ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದು ಮತ್ತೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಕಾಯ್ತಾ ಇರಿ ರಿಸಲ್ಟ್ ನೋಡೋಕ್ಕೆ, ಗಮನಾರ್ಹವಾಗಿ ರಿಸಲ್ಟ್ ಕಾಣುತ್ತೆ. So keep on watching, don't forget to subscribe. This is Lekha Priya's multipurpose channel. Keep on watching, be with me. ಮತ್ತೆ ಬಂದು ಕಾಣ್ತೀನಿ. ನೋಡಿದ್ರಲ್ಲ, ಹಚ್ಕೊಂಡು ಕೂಡ ಆಯಿತು. ಇದನ್ನ ಕಮ್ಮಿ ಅಂದರೂ ಒಂದು 2 ಅವರ್ಸ್ ಅಂತೂ ನೀವು ಬಿಡಲೇಬೇಕು ಕಣ್ರಿ. ಆವಾಗಲೇ ಕೂಡ ನಿಮ್ಮ ಗ್ರೇ ಹೇರ್ಸ್ ಕೂಡ ನೀವು ಕಡಿಮೆ ಮಾಡ್ಕೋಬೋದು, ಕೂದಲನ್ನ ರಿಗ್ರೋತ್ ಮಾಡ್ಕೋಬೋದು, ಕೂದಲು ಉದುರೋದನ್ನ ನಿಲ್ಲಿಸ್ಕೋಬಹುದು. ಇಷ್ಟೆಲ್ಲ ಒಳ್ಳೆ ಒಂದು ಬೆನಿಫಿಟ್ ಸಿಗುತ್ತೆ. ಡ್ಯಾಂಡ್ರಫ್ ಕೂಡ ದೂರ ಮಾಡ್ಕೋಬೋದು, ಅಷ್ಟು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ನೀವು ನೋಡ್ಬೋದು ಯಾವ ರೀತಿ, ಒಂದು ನಿಮಿಷ ನೋಡಿ ಯಾವ ರೀತಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನೋಡಿ. ಆ್ಯಕ್ಚುಲಿ ಕೂದಲು ಫುಲ್ ಒಣಗಿಲ್ಲ ನನ್ನ ಕೂದಲು. ರೇಷ್ಮೆ ಅಂತಹ ನುಣುಪು, ಉದ್ದವಾಗಿರುವಂತಹ ಕೂದಲು, ಲಿಟ್ರಲಿ ಕೂದಲು ಒಂದು ಎಳೆ ಕೂಡ ಉದುರ್ತಾ ಇಲ್ಲ ಅಂತ ನೋಡಿ, ಉದುರ್ತಾನೆ ಇಲ್ಲ. ಬಿಳಿ ಕೂದಲಂತೂ 30+ ಆದರೂ ಒಂದು ಕೂಡ ಬಿಳಿ ಕೂದಲಿಲ್ಲ. ಈಗಿನ ಪುಟ್ ಪುಟ್ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾ ಇದೆ ಅಂತಹ ಒಂದು ವಾತಾವರಣ ನೋಡಿ. ಸೊ ನೀವು ಇದನ್ನ ಯೂಸ್ ಮಾಡಿ. ಇಷ್ಟ ಆಯ್ತಾ ಈ ಒಂದು ರಿಸಲ್ಟ್ ಹಾಗೂ ಹೇರ್ ಪ್ಯಾಕ್? ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನಲ್ ಲೇಖ ಪ್ರೆಸ್ ಮಲ್ಟಿಪರ್ಪಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye.